ಸ್ನೇಹಿತರೆ, ಈಗ ಪಿತೃಗಳ ತೃಪ್ತಿಗಾಗಿ ಮಹಾಲಯ ಅಮಾವಾಸ್ಯೆ ದಿವಸ ಕೆಲವು ದಾನಗಳನ್ನು ಕೊಡ್ರಿ ಅಂತ ಹೇಳಿದ್ದೆ. ಯಾಕಂದರೆ ಎಷ್ಟೋ ಜನರಿಗೆ ಶ್ರಾದ್ದ ಮಾಡುವುದು ಆಗುವುದಿಲ್ಲ ಅಂತ ಹೇಳ್ತೀರಿ. ಅಂಥವರು ಯಾರು ಶ್ರಾದ್ದವನ್ನು ಮಾಡ್ತೀರೋ ಅವರು ಕೊಟ್ಟರು ಕೂಡ ನಡೀತದ. ಅಕಸ್ಮಾತ್ ಶ್ರಾದ್ದವನ್ನು ಮಾಡಲಿಕ್ಕೆ ಯಾರಿಗೆ ಆಗುವುದಿಲ್ಲವೋ ಶ್ರಾದ್ದ ಮಾಡಲೇಬೇಕು, ಆಗುವುದಿಲ್ಲ ಅಂತ ಬಿಡಲೇಬಾರ್ದು. ಯಾಕಂದರೆ ಪಿತೃದೋಷ ಪ್ರಾಪ್ತಿಯಾಗ್ತದೆ. ಇನ್ನು ಕೆಲವರಿಗೆ ಅಣ್ಣಂದರು ಮಾಡ್ತಾರ, ನಮ್ಮನ್ನು ಕರೆಯುವುದಿಲ್ಲ ಅಂತಲೂ ಬಹಳಷ್ಟು ಜನರು ಹೇಳ್ತೀರಿ. ಅಂಥವರು ಪಿತೃಗಳ ತೃಪ್ತಿಗಾಗಿ ಅಣ್ಣ ತಮ್ಮಂದರು ಬೇರೆ ಬೇರೆಯಾಗಿ ಶ್ರಾದ್ದವನ್ನು ಮಾಡಬಾರ್ದು, ಶಾಸ್ತ್ರದಲ್ಲಿ ಹೇಳ್ತದ. ಹೀಗಾಗಿ ಹಿರಿಯ ಅಣ್ಣ ಶ್ರಾದ್ದವನ್ನು ಮಾಡಿದಾಗ ಕಿರಿಯ ತಮ್ಮ ಅಥವಾ ಅವರನ್ನು ನಿಮ್ಮನ್ನು ಕರೀಲಿಲ್ಲ ಅಂತಂದರೆ ನೀವು ಕೆಲವು ದಾನಗಳನ್ನು ಕೊಟ್ಟರು ಸಾಕು. ಆ ದಿನ ಉಪವಾಸ ಇರಬೇಕು. ಯಾರು ಶ್ರಾದ್ದವನ್ನು ಅಂದರೆ ಅಣ್ಣನ ಮನೆಗೆ ಹೋಗಿ ಶ್ರಾದ್ದ ಮಾಡಲಿಕ್ಕೆ ನಿಮ್ಗೆ ಆಗುವುದಿಲ್ಲ ಅಥವಾ ಅಣ್ಣಂದ್ರು ನಿಮ್ಮನ್ನು ಕರೀಲಿಲ್ಲ ಅಂದರೆ ಶ್ರಾದ್ದದ ದಿನ ನೀವು ಪೂರ್ಣ ಉಪವಾಸ, ಸಾಯಂಕಾಲವರೆಗೆ ಉಪವಾಸ ಮಾಡಿ ಪಿತೃಗಳ ತೃಪ್ತಿಗಾಗಿ ಕೆಲವು ದಾನಗಳನ್ನು ಕೊಡಬೇಕು. ಉಪವಾಸ ಅಂತಂದರೆ ಏನು? ಹಾಲು, ಹಣ್ಣು, ಹಚ್ಚಿದ ಅವಲಕ್ಕಿ, ಮುಸ್ರಿ ತಿನ್ನಬಾರ್ದು ಅಷ್ಟೇ. ಆ ರೀತಿಯಾಗಿ ಉಪವಾಸವನ್ನು ಮಾಡಿ ಭಗವಂತನಲ್ಲಿ ನಮ್ಮ ಪಿತೃಗಳಿಗೆ ತೃಪ್ತರಾಗಲಿ, ಅವರು ಮೋಕ್ಷವನ್ನು ಹೊಂದಲಿ ಅಂತ ಬೇಡಿಕೊಂಡು ಪಿತೃಗಳ ಹೆಸರಿನಲ್ಲಿ ಕೆಲವು ದಾನಗಳನ್ನು ಮಾಡಿದರೂ ಕೂಡ ಎಷ್ಟೋ ನಿಮ್ಮ ಒಂದು ಈ ಪಿತೃದೋಷ ಕಡಿಮೆ ಆಗ್ತದೆ. ಅದಕ್ಕಾಗಿ ಇದೊಂದು ಅವಕಾಶ ಅಂತ ಹೇಳ್ತೀನಿ. ಸರ್ವ ಪಿತೃ ಅಮಾವಾಸ್ಯೆ ದಿವಸ ಯಾರಿಗೆ ಶ್ರಾದ್ದವನ್ನು ಮಾಡಲಿಕ್ಕೆ ಆಗುವುದಿಲ್ಲವೋ, ಯಾರು ಅಂದರೆ ಮೊದಲಿಂದಲೂ ನಾವು ಶ್ರಾದ್ದವನ್ನು ಮಾಡಲೇ ಇಲ್ಲ, ಎಷ್ಟೋ ಜನರು ಶ್ರಾದ್ದ ಮಾಡಬೇಕು ಅಂದರೆ ನಮ್ಗೆ ಅನುಕೂಲ ಇಲ್ಲ ಅನ್ನೋರು ಆ ದಿನ ವಿಶೇಷವಾಗಿ ಮೂರು ಮಂದಿ ಬ್ರಾಹ್ಮಣರಿಗೆ ಊಟ ಆಗುವಷ್ಟು ದಾನವನ್ನು, ಅಂದರೆ ಯಾಕಂದರೆ ಮೂರು ಮಂದಿ ಬ್ರಾಹ್ಮಣರಿಗೂ ಯಾಕೆ ಊಟ ಆಗುವಷ್ಟು ಕೊಡಬೇಕು ಅಂದರೆ ನಿಮ್ಮ ತಂದೆ, ಅಜ್ಜ, ಮುತ್ತಜ್ಜ. ತಂದೆ ತಾಯಿ ಇರುವವರು ಶ್ರಾದ್ದವನ್ನು ಮಾಡಬಾರ್ದು, ಪಿತೃತರ್ಪಣವನ್ನು ಕೊಡಬಾರ್ದು. ಯಾಕಂದರೆ ಮೊನ್ನೆ ಯಾರೋ ಪ್ರಶ್ನೆ ಕೇಳಿದ್ರಿ, ನಮ್ಮ ತಂದೆ ಇದ್ದಾರೆ ನಾವು ಪಿತೃತರ್ಪಣವನ್ನು ಕೊಡ್ಬೋದಾ ಅಂತ. ಇಂಥ ಯೋಚನೆ ನಿಮ್ಗೆ ಹೆಂಗೆ ಬರ್ತದೋ? ಯಾಕಂದರೆ ನಾ ಈಗಾಗಲೇ ತಿಳಿಸ್ಕೊಟ್ಟೇನಿ, ತಂದೆ ಇಲ್ಲದವರಿಗೆ ಮಾತ್ರ ಶ್ರಾದ್ದ ಮಾಡ್ಲಿಕ್ಕೆ ಬರ್ತದ ಅಂಥೇಳಿ. ತಂದೆ ಇದ್ದವರು ಶ್ರಾದ್ದ ಮಾಡಲಿಕ್ಕೆ ಬರುವುದಿಲ್ಲ, ತಂದೆ ತಾಯಿ ಇದ್ದರೆ ಶ್ರಾದ್ದ ಮಾಡಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ತಂದೆ ಇಲ್ಲದವರು ಈ ಪಕ್ಷಮಾಸದಲ್ಲಿ ತಂದೆ, ಅಜ್ಜ, ಮುತ್ತಜ್ಜ ಮೂರೂ ಮಂದಿನೂ ನೆನೆದು ಅವರು ಮೂರೂ ಮಂದಿಗೂ ಸದ್ಗತಿ ದೊರಕಲಿ ಅಂಥೇಳಿ ಮೂರು ಮಂದಿ ಬ್ರಾಹ್ಮಣರು ಹೊಟ್ಟೆ ತುಂಬ ಊಟ ಮಾಡುವಷ್ಟು ಧಾನ್ಯವನ್ನು, ಅಂದರೆ ಅಕ್ಕಿ, ಹೆಸರುಬೇಳೆ ಜೊತೆಗೆ ತೊಗರಿಬೇಳೆ, ತುಪ್ಪ, ಹಾಲು, ಸಕ್ಕರೆ, ಗೋಧಿ ರವೆ ಇಷ್ಟನ್ನು ದಾನವಾಗಿ ಕೊಡಬೇಕು. ಈ ದಾನವನ್ನು ಎಲ್ಲಿ ಪೂಜೆ ಪುನಸ್ಕಾರ ಶ್ರಾದ್ದ ಕರ್ಮಗಳು ನಡೆಸ್ತಿರ್ತಾರೋ ಅಂಥವರಿಗೆ ಹೋಗಿ ಮೂರು ಮಂದಿಗೆ ಹೊಟ್ಟೆ ತುಂಬ ಊಟ ಆಗುವಷ್ಟು ಒಂದು ಯಾವುದಾದ್ರೂ ತರಕಾರಿ, ಅದರ ಜೊತೆ ಒಂದು ತರಕಾರಿಯನ್ನು ಇಡಬೇಕು. ಮೂರು ಮಂದಿ ಬ್ರಾಹ್ಮಣರಿಗೆ ಬೇರೆ ಬೇರೆಯಾಗಿ ತಾಂಬೂಲ ದಕ್ಷಿಣೆಯನ್ನು ಇಡಬೇಕು. ಇಷ್ಟನ್ನು ನೀವು ಅದನ್ನೆಲ್ಲರಿಗೂ ಒಂದೇ ಬ್ರಾಹ್ಮಣನಿಗೆ ಕೊಟ್ಟರೆ ಸಾಕು, ಅವರು ಅಡುಗೆ ಮಾಡಿ ಊಟಕ್ಕೆ ಹಾಕ್ತಾರಲ್ಲಿ. ಎಲ್ಲಿ ಅಡುಗೆ ಊಟ ನಡೀತಿರ್ತದೋ, ಶ್ರಾದ್ದ ಕರ್ಮಗಳು ನಡೀತಿರ್ತದೋ ಅಲ್ಲಿ ಹೋಗಿ ದಾನವನ್ನು ಕೊಡೋದು. ಅಕ್ಕಿ, ಬೇಳೆ, ಬೆಲ್ಲ, ತುಪ್ಪ, ಸಕ್ಕರೆ ಮತ್ತು ಈ ರೀತಿಯಾಗಿ ಹೆಸರು ಬೇಳೆ ಕೊಡಬೇಕು, ಮತ್ತು ಅದರ ಜೊತೆಗೆ ತೊಗರಿಬೇಳೆ ಸ್ವಲ್ಪ ಕೊಡಬೇಕು. ಈ ರೀತಿಯಾಗಿ ರವೆ ಉಂಡಿಗಾಗಿ ಸಕ್ಕರೆ, ತುಪ್ಪ, ಹಾಲು ಇವೆಲ್ಲವೂ ಅಲ್ಲಿ ಏನು ನಾವು ಅಡುಗೆಯನ್ನು ಮಾಡಿ ಅಲ್ಲಿ ಏನು ನೈವೇದ್ಯ ಮಾಡ್ತಾರಲ್ಲ ಅದಕ್ಕಾಗಿ ಇಷ್ಟನ್ನು ನೀವು ಎಲ್ಲಿ ಶ್ರಾದ್ದವನ್ನು ಮಾಡಿಸ್ತಿರ್ತಾರೋ, ಎಲ್ಲಿ ಪೂಜೆ ಪುನಸ್ಕಾರಗಳು ನಡೀತಿರ್ತದೋ ಅಲ್ಲಿ ಹೋಗಿ ದಾನವನ್ನು ಕೊಟ್ಟು ತಾಂಬೂಲ ದಕ್ಷಿಣೆ ಸಹಿತ ನೀವು ತಾಂಬೂಲವನ್ನು ಮೂರು ಮಂದಿಗೆ ನೂರು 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 ರೂಪಾಯಿ ಕೊಟ್ಟರು ಸಾಕು. ಮುನ್ನು ಅಂದರೆ ಯಥಾಶಕ್ತಿ ಯಥಾಶಕ್ತಿ ಆ ಮೂರು ಮಂದಿ ಬ್ರಾಹ್ಮಣರಿಗಾಗುವಷ್ಟು ದಕ್ಷಿಣೆ ತಾಂಬೂಲವನ್ನು ಇಟ್ಟು ಪಿತೃಗಳ ತೃಪ್ತಿಗಾಗಿ ಬೇಡಿಕೊಂಡು ಪಿತೃಗಳ ಮೋಕ್ಷ ಆಗಬೇಕು, ನಮ್ಮ ಮಂತನಕ್ಕೆ ಯಾವುದೇ ಒಂದು ಧಕ್ಕೆ ಬರಬಾರ್ದು, ನಮ್ಮ ಕುಟುಂಬ ಏಳ್ಗೆಯನ್ನು ಹೊಂದಬೇಕು ಅಂತ ಬೇಡಿಕೊಂಡು ಅಷ್ಟನ್ನು ನೀವು ದಾನವಾಗಿ ಆ ದಿನ ಕೊಡಬೇಕು. ಅದನ್ನು ನೀವು ಬೆಳಗ್ಗೆ ಬೇಗ ಕೊಡಬೇಕು. ಅಂದರೆ ಈ ನಾವು ಕುತಪ ಕಾಲ ಅಂತ ಹೇಳ್ತೇವೆ, ಸೂರ್ಯನ ಏನು ಕಿರಣಗಳಿರ್ತದಲ್ಲ ಸರಿಯಾಗಿ ಭೂಮಿಗೆ ಒಂದೇ ಇದರಲ್ಲಿ ಬೀಳ್ತಿರಬೇಕು. ಅಂದರೆ ಹನ್ನೊಂದುವರೆ ಶ್ರಾದ್ದವನ್ನು ನಾವು ಮಾಡೋದು ಹನ್ನೊಂದುವರೆ ಹನ್ನೆರಡರಿಂದನೇ ಮಾಡ್ತಾರೆ ಶ್ರಾದ್ದ. ಆ ಸಮಯದಲ್ಲಿ ಹೋಗಿ ದಾನವನ್ನು ಕೊಡಬೇಕು. ಈಗಾಗಲೇ ನಾನು ಯಾವ ಸಮಯ ಅಂತ ಕೂಡ ತಿಳಿಸ್ಕೊಟ್ಟೇನಿ. ಪೂಜೆಯನ್ನು ಆ ದಿನ ನಿತ್ಯ ಪೂಜೆಯನ್ನು ಯಾವ್ದು ಯಾವ ಸಮಯದಲ್ಲಿ ಮಾಡಬೇಕು, ಪೂಜೆಯನ್ನು ಮಾಡಬೇಕಾದ್ರೆ ಯಾವ ಯಾವ ನಿಯಮಗಳನ್ನ ಆಚರಣೆ ಮಾಡಬೇಕು, ಘಂಟೆ ಬಾರಿಸ್ಬೇಕು ಬೇಡವೋ ಎಲ್ಲವನ್ನು ವಿವರವಾಗಿ ತಿಳಿಸ್ಕೊಟ್ಟೇನಿ. ಬೆಳಗ್ಗೆ ಪೂಜೆಯನ್ನು ಆ ರೀತಿ ಮಾಡಿ ನಿಮ್ಮ ಕುಲದೇವರ ಪೂಜೆಯನ್ನು ಮಾಡಿಕೊಂಡು ನಂತರ ಶ್ರಾದ್ದ ಕರ್ಮವನ್ನು ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಶ್ರಾದ್ದ ಕರ್ಮ ಮಾಡ್ತೇವೆ ಅನ್ನೋದಾದರೆ ಮಾಡಿ ಅಡುಗೆ ನೈವೇದ್ಯವನ್ನು ಮಾಡಿ ಆ ರೀತಿ ಹಿರಿಯರ ಹಬ್ಬವನ್ನು ಆಚರಣೆ ಮಾಡ್ತೀರಿ. ಮಾಡಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಬಂದದೋ ಅದೇ ರೀತಿ ಮಾಡ್ಕೋತ ಬರಬೇಕು, ತಪ್ಪಿಸ್ಬಾರ್ದು, ಬೇರೆಯನ್ನು ಮಾಡಲಿಕ್ಕೆ ಹೋಗಬಾರ್ದು. ಯಾಕಂದರೆ ಒಂದು ಪಿತೃಗಳು ಒಂದು ಹಾದಿಯನ್ನು ಹಾಕ್ಕೊಟ್ಟಿರ್ತಾರೆ, ಅದರಂತೆ ನಾವು ಮುಂದೆ ನಡೆಸ್ಕೊಂಡು ಹೋಗಬೇಕಾಗ್ತದೆ. ಇನ್ನು ಯಾರಿಗೆ ಶ್ರಾದ್ದ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಇದ್ದರೆ ಅಂಥವರು ಈ ದಾನಗಳನ್ನು ಕೊಟ್ಟು ಪಿತೃಗಳಿಗೆ ಮೋಕ್ಷ ಕರುಣಿಸು ಅಂಥೇಳಿ ಭಗವಂತನಲ್ಲಿ ಹೀಗಾಗಿ ನಾನು ಪ್ರಾರ್ಥನೆಯನ್ನು ಕೂಡ ಹೇಳ್ಕೊಟ್ಟೇನಿ. ತರ್ಪಣ ಕೊಡಬೇಕಾದ್ರೆ ಒಂದು ಪ್ರಾ ಭಗವಂತನಲ್ಲಿ ಧ್ಯಾನವನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ ಒಂದು ಶ್ಲೋಕವನ್ನು ಕೂಡ ಹೇಳೇನಿ. ಆ ಶ್ಲೋಕವನ್ನು ಕೇಳಿ ನೀವು ದಾನವನ್ನು ಕೊಡಬೇಕು. ಕೆಲವರು ಪ್ರಶ್ನೆಯನ್ನು ಕೇಳಿರಿ, ತರ್ಪಣವನ್ನು ಕೊಡಲಿಕ್ಕೆ ಆಗದೇ ಇದ್ದರೆ ಬರೀ ದಾನವನ್ನು ಕೊಡ್ಬೋದಾ ಅಂತ. ಖಂಡಿತವಾಗಿಯೂ ದಾನವನ್ನು ಕೊಡ್ಬೋದು. ಕೇವಲ ದಾನವನ್ನು ಕೊಟ್ಟು ನಮಸ್ಕಾರ ಮಾಡಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಸಾಕು. ತರ್ಪಣ ಕೊಡಲೇಬೇಕು ಅಂತೇನಿಲ್ಲ. ಯಾಕಂದರೆ ನೀವು ಹಿಂದೆ ಕೊಟ್ಟಿಲ್ಲ, ನಮಗೇನು ಗೊತ್ತಿಲ್ಲ ಅನ್ನೋದಾದರೆ ತರ್ಪಣವನ್ನು ಕೊಡಲಿಕ್ಕೆ ಹೋಗಬೇಡ್ರಿ. ಕೇವಲ ಈ ದಾನಗಳನ್ನು ಮಾತ್ರ ಕೊಟ್ಟು ಪಿತೃಗಳ ಮೋಕ್ಷಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಸಾಕು. ಈ ರೀತಿಯಾಗಿ ದಾನದ ಬಗ್ಗೆ ಇವತ್ತು ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ. ಯಾಕಂದರೆ ಮೊನ್ನೆ ವಿಡಿಯೋದಲ್ಲಿ ನಾನು ದಾನಗಳನ್ನು ಕೊನೆಯದಾಗಿ ಹೇಳಬೇಕು ಅಂದ್ಕೊಂಡಿದ್ದೆ, ಮರೆತು ಬಿಟ್ಟಿತ್ತು. ಅದಕ್ಕಾಗಿ ಬಹಳಷ್ಟು ಜನರ ಪ್ರಶ್ನೆಯನ್ನು ಕೇಳಲಿಕ್ಕೆ ಶುರು ಮಾಡಿದ್ರಿ. ಫೋನ್ ಮುಖಾಂತರ ಕೆಲವರು ಯಾವ ದಾನವನ್ನು ಕೊಡಬೇಕು ದಯವಿಟ್ಟು ಹೇಳ್ಕೊಡ್ರಿ ಅಂಥೇಳಿ ದಾನವನ್ನು ಸ್ಪಷ್ಟವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.